ನುಡಿಗಳನ್ನು ನಾವೆಲ್ಲರೂ ಕಿವಿಯಾಗಲಿಸೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು. ಈಗ ನಮ್ಮ ಶ್ರವಣ ಮಾಸದ ಸೇವಾ ಸಮಿತಿ ಅಧ್ಯಕ್ಷರಾಗಿರುವ ನಮ್ಮ ಗುಂಡಪ್ಪ ಶರಣರು ಸಂಗಮ ಅವರು ಪೂಜ್ಯರಿಗೆ ಭಕ್ತಿಯ ಮಾಲಾರ್ಪಣೆ ಮಾಡಿ ಗೌರವದ ಸ್ವಾಗತ ಬಯಸಬೇಕೆಂದು ಅಧ್ಯಕ್ಷರಲ್ಲಿ ವಿನಂತಿ ಮಾಡ್ತೇವೆ. ಶರಣರಾಗಿರುವ ಗುಂಡಪ್ಪ ಶರಣರು ಅಧ್ಯಕ್ಷರು ಜೋರಾದ ಚಪ್ಪಾಳೆ ಪೂಜ್ಯರಿಗೆ ಭಕ್ತಿ ಗೌರವ ಮಾಡಿದ.
ಶ್ರೀ ಗುರುವೇ ಸತ್ಕ್ರೇ ಆಗರವೇ ಸುಜ್ಞಾನ ಸಾಗರವೇ ಅನ್ನ ಮತಿಗೆ ಮಂಗಳವೇ ರಾಗದಿಂಬೇಗ ಕೃಪೆಯಾಗು. ಗುರುವೇ ಭಕ್ತರ ಕಲ್ಪ ತರುವೇ ಸಜ್ಜನ ಮಾನು ಹರವೇ ನಿಜ ಭಕ್ತಿ ಜ್ಞಾನ ವೈರಾಗ್ಯ ಮಂದಿರವೇ ಮದ್ಗುರುವೇ ಕೃಪೆಯಾಗು. ದೇಶಿಕನೇ ಅನುಭಾವುಲ್ಲಾಸಕನೇ ಸಂಕಲ್ಪ ನಾಶಕನೇ ಆನ ವಾದಿತ್ರಯ ಮಲದೋಣಿ ರಾಶಕನೇ ಅನಗೆ ಕೃಪೆಯಾಗು. ಕಾರ್ಯಕಾರಣ ಭಕ್ತಿ ತೂರ್ಯ ತಾಮಸನ ಚೇತ್ ನ್ಯಾಯಣರಿಂಗೆ ಧೈರ್ಯವಾಗಿ ಗುರುವರ್ಯ ನೀ ನನಗೆ ಕೃಪೆಯಾಗು. ನಗುರೋರಧಿಕವೆಂದು ಜಗದಲ್ಲಿ ಸಾರುತೆಯ ನಿಗಮ ಶ್ರುತಿ ಕೇಳಿ ಗುರುವೇ ನಾ ನಿಮ್ಮ ಪದಯುಗವ ಬನ್ನಿಪೆನು ಕೃಪೆಯಾಗು. ಹರನಿಂದಾಲಧಿಕ ಸದ್ಗುರುವೆಂಬುದನ್ನು ಕೇಳಿ ಗುರುವೇ ನಾ ನಿಮ್ಮ ಚರಣವನು ನುತಿಸುವೆನು ಕರುಣಾದಿಂದನಗೆ ಕೃಪೆಯಾಗು. ಎಲ್ಲ ದೈವಕ್ಕೆ ನಿಮ್ಮ ಮೆಲ್ಲಡೆಯೇ ಘನವೆಂದು ಸೊಲ್ಲೆ ಒಮ್ಮೊಮ್ಮೆ ನುತಿಪೇ ನಾಂ ಗುರುರಾಯ ಸಲ್ಲೇನೆಯಿಂದ ಕೃಪೆಯಾಗು. ನರಜೀವಿಗಳಿಗೋರ್ವ ಹರನೇ ಕಾರಣಕರ್ತ ಶರಣ ಸಂತತಿಗೆ ಗುರುವೇ ನೀ ಕರ್ತನೆಂದ್ಯಾರ್ಗೀರ್ಪೆ ನಡಿಗೆ ಕೃಪೆಯಾಗು. ಶಿವನ ಸನ್ನಿಧಿಯಾರ್ಗೆ ಭವ ಮರಣ ಉಂಟೆಂದು ತವ ಪಾದ ಪದ್ಮ ಸನ್ನಿಧಿಯ ಬಯಸೆ ಬಂದವನಗೆ ಗುರುವೇ ಕೃಪೆಯಾಗು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬ ಎಂಬಲ್ಲಿ ಅನ್ನ ಪ್ರಭು ಹರಿಯಿತ್ತು, ಸ ಎಂಬಲ್ಲಿ ಸರ್ವಜ್ಞನಾದೇನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೇನು. ಇಂತೆ ಬಸವಾಕ್ಷರತ್ರಯ ಎನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವ ಭೇದವನರಿದು ಆನು ನೀನು ಬಸವ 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 ಎನ್ನುತ್ತಿರದನೆಯ ಗುಹೇಶ್ವರ. ಭಕ್ತಿ ಭಂಡಾರಿ ಮಹಾತ್ಮ ಬಸವಣ್ಣನವರನ್ನ ಹೃದಯ ಕಮಲದಲ್ಲಿ ಧ್ಯಾನಿಸಿ ಕಲ್ಯಾಣ ನಾಡಿನ ನಡೆದಾಡ ದೇವರಾಗಿರ್ತಕ್ಕಂಥ ಶತಾಯುಷಿ ಪರಮ ಪೂಜನೀಯ ಚನ್ನಬಸವ ಪಟ್ಟದವರನ್ನು ನೆನೆದು ಪರಮ ಪೂಜನೀಯ ಉಭಯಪ್ಪಗಳ ಚರಣಕ್ಕೆ ಭಕ್ತಿಪೂರ್ವಕ ನಮಿಸಿ ತಮ್ಮೆಲ್ಲರ ಭಕ್ತಿಯ ಶರಣು ಶರಣ.
ಮೇಘದಿಂದ ಬರುವ ಪ್ರತಿಯೊಂದು ಮಳೆ ಹನಿ ಅತ್ಯಂತ ಸ್ವಚ್ಛವಾಗಿರ್ತತ್, ಅಷ್ಟೇ ಶುಭ್ರವಾಗಿರ್ತತ್, ತಿಳಿಯಾಗಿರ್ತತ್. ಯಾವ ಮಳೆ ಹನಿ ಸಮೇತ ಹೊಲಸಾಗಿರೋದಿಲ್ಲ. ಮಳೆ ಹನಿ ಎಲ್ಲೆಲ್ಲೇ ಬೀಳ್ತತ್, ಆ ರೂಪದು ತಾಳ್ತಿರ್ತತ್. ಒಂದು ಮಳೆ ಹನಿ ನದಿಯಲ್ಲಿ ಬಿತ್ತಂದ್ರೆ ಅದು ನದಿ ಆಗ್ತತ್. ಅದೇ ಮಳೆ ಹನಿ ಒಂದು ಎಲೆ ಮೇಲೆ, ಹುಲ್ಲಿನ ಎಲೆ ಮೇಲೆ ಬಿತ್ತಂದ್ರ ಅದು ಮುತ್ತಾಗಿ ಹೊಳ್ಯಾಕ ಶುರು ಮಾಡ್ತದ ನೀರು. ಅದೇ ಮಳೆ ಹನಿ ಸ್ವಾತಿ ನಕ್ಷತ್ರದಲ್ಲಿ ಸಿಂಪಲ್ಲಿ ಬಿದ್ರ ಮುತ್ತೇ ಆಗಿ ಬೀಳ್ತದ. ಅದೇ ಮಳೆ ಕೆಸರಾಗಿ ಬಿದ್ರ ಕೆಸರಾಗ್ತದ, ಗಟಾರದಾಗ ಬಿದ್ರ ಗಟಾರ ಆಗ್ತದ, ಸಾಗರದಾಗ ಬಿದ್ರ ಸಾಗರ ಆಗ್ತದ. ಮಳೆ ಹನಿ ಬರುವಾಗ ಸ್ವಚ್ಛ ಆಗಿರ್ತದೆ. ಅದು ಕೆಸರಾಗಿ ಬೀಳೋದ್ರಿಂದ ಕೆಸರಾಯ್ತು ವಿನ ಅದು ಬರುವಾಗ ಕೆಸರಾಗಿ ಇರಲಿಲ್ಲ. ಅದೇ ರೀತಿ ಜಗತ್ತಿನಲ್ಲಿ ಹುಟ್ಟುವಂತ ಪ್ರತಿಯೊಂದು ಮಗು ಸಮೇತ ಯಾವ ರೀತಿ ಮಳೆ ಹನಿ ಸ್ವಚ್ಛವೋ ಅಷ್ಟೇ ಸ್ವಚ್ಛ ಪ್ರತಿಯೊಂದು ಮಗು, ಯಾವ ಮಗು ಕೂಡ ಹೊಲಸಿಲ್ಲ. ಆದ್ರ ಆ ಮಳೆ ಹನಿ ಎಲ್ಲೆಲ್ಲಿ ಬೀಳ್ತತ್ ಆ ರೂಪ ತಾಳ್ತಿರ್ತತ್. ಕೆಸರಾಗ ಬೀಳೋದ್ರಿಂದ ಕೆಸರಾಯ್ತು ಹೊರತು ಬರುವಾಗ ಅದು ಕೆಸರಾಗಿರಲಿಲ್ಲ. ಹಾಗ ಹುಟ್ಟಿದ ಮಗು ಕೆಟ್ಟಾಗಿರಲಿಲ್ಲ. ಮಗು ಬರುವಾಗ ಕೂಡ ಸ್ವಚ್ಛ ಇತ್ತು. ಎಷ್ಟು ಮಳೆ ಸ್ವಚ್ಛವೋ ಅಷ್ಟೇ ಮಗು ಸ್ವಚ್ಛ, ಯಾವ ಕೂಡ ಕಲ್ಮಶ ಇಲ್ಲ, ಅಷ್ಟೇ ಪರಿಶುದ್ಧ, ಅಷ್ಟೇ ಶುಭ್ರ. ಆದ್ರ ಅದೇ ಮಗು ಬೆಳಿತಾ ಬೆಳಿತಾ ಹೋದಂಗ ಯಾರ ಜೊತೆ ಸಂಘ ಮಾಡಕ್ ಶುರು ಮಾಡ್ದ, ಯಾರ ಜೊತೆ ಬೆರ್ಯಾಕ್ ಶುರು ಮಾಡ್ದ, ಹಂಗ ಅದು ಆಗಾಕ್ ಶುರು ಆತ. ಆ ಒಬ್ಬ ವಿಜ್ಞಾನಿ ಸಂಘ ಮಾಡಿದ್ರ ಆತ ವಿಜ್ಞಾನಿ ಆದ. ಅದೇ ಮಗು ಕಲಾವಿದನ ಸಂಘ ಮಾಡಿದ್ರ ಅದ್ಭುತ ಕಲಾವಿದನಾದ. ಅದೇ ಮಗು ಒಬ್ಬ ಆಟಗಾರ ಸಂಘ ಮಾಡಿದ್ರ ಇಡೀ ದೇಶ ದೇಶ ಬೆರಗಾಗಿ ನೋಡಬೇಕು ಅಂತ ಶ್ರೇಷ್ಠ ಆಟಗಾರನಾದ. ಅದೇ ಮಗು ಒಬ್ಬ ಶಿಕ್ಷಕನ ಜೊತೆ ಬೆರ್ತಂದ್ರ ಆತ ಕೂಡ ಶಿಕ್ಷಕನಾಗ್ತಾನ. ಅದೇ ಮಗು ಒಬ್ಬ ತತ್ವಜ್ಞಾನಿಗಳ ಜೊತೆ ಬೆರ್ತಂದ್ರ ಶ್ರೇಷ್ಠ ತತ್ವಜ್ಞಾನಿ ಆಗ್ತಾನ, ಸಾಕೃಷ್ಣ ಆಗಿಬಿಡ್ತಾನ. ಅದೇ ಮಗು ಒಬ್ಬ ಕುಡುಕರ ಜೊತೆ ಬೆರ್ತಂದ್ರ ಕುಡುಕಾಗ್ತಾನ. ಅದೇ ಮಗು ಯಾರ ಜೊತೆ ಬೆರಿತಿರ್ತಾನ ಹಂಗ ಆಗಾಕ್ ಶುರು ಆಗ್ತಾನ. ಅದೇ ಮಗು ಸಂತರ ಜೊತೆ ಬೆರಿತಂದ್ರ ಸಂತನಾಗ್ತಾನ. ಹಾಗ ಆ ಮಗುವಿನ ದೋಷ ಇಲ್ಲ, ಮಗು ಯಾರ ಜೊತೆ ಬೆರಿತಿರ್ತಾನ ಹಂಗತ ಬದಲಾಗ್ತಿರ್ತಾನ. ಅದಕ್ಕಾಗಿ ನಮ್ಮ ಬದುಕನ್ನ ಬದಲಾಗಬೇಕಾದ್ರ ಸಂಘ ಬಹಳ ಮುಖ್ಯ. ಹಾಗ ಮಗು ಬರುವಾಗ ಕೆಟ್ಟವಲ್ಲ, ಮಗು ಬರುವಾಗ ಶುಭ್ರವೇ, ಆದ್ರೆ ಯಾರ ಸಂಘ ದೊರೀತದ ಹಂಗತ ಬದಲಾಗ್ತಿರ್ತಾನ. ಅದಕ್ಕಾಗಿಯೇ ಸಂಘ ಬಹಳ ಬದುಕಿನಲ್ಲಿ ಮುಖ್ಯ. ಹಂಗ ಬಸವಣ್ಣನ ಕಲ್ಯಾಣವನ್ನು ಕಟ್ಟಿದ್ರು. ಎಂತ ಅದ್ಭುತ ಕಲ್ಯಾಣ! ಅದರ ಕಲ್ಯಾಣದಲ್ಲಿ ಯಾರ್ಯಾರು ಬಂದರು ಪ್ರತಿಯೊಬ್ಬರು ಕೂಡ ಬದಲಾದರು. ಬರುವಾಗ ಸಾಮಾನ್ಯರು, ಬಂದ ಮೇಲೆ ಅಸಾಮಾನ್ಯರಾದರು.
ಬಸವಣ್ಣ ಕೊಲ್ಲಬೇಕಂತ ಬಂದಂತ ಚೋರ ಚಿಕ್ಕಣ್ಣ ಕಲ್ಯಾಣದಲ್ಲಿ ಬರುವಾಗ ಬಂದ ಮೇಲೆ ಬರುವಾಗ ಭಾವಿತ್ತು ಬಸವಣ್ಣ ಕೊಲ್ಲಬೇಕಂತ. ಯಾವಾಗ ಕಲ್ಯಾಣದಲ್ಲಿ ಬರ್ತಾನ ಅಲ್ಲಿ ವಾತಾವರಣದಲ್ಲಿ ಬಂದ ಕೂಡಲೇ ಅರ್ಧ ಬದಲಾಗ್ತಾನೆ. ಯಾಕೆ? ಬಸವಣ್ಣ ಕಲ್ಯಾಣ ಹಂಗ ಮಾಡಿಬಿಟ್ಟಿದ್ರು. ಕಲ್ಯಾಣದಲ್ಲಿ ಬಂದರೆಲ್ಲ ಬದಲಾಗ್ತಿದ್ರು. ಯಾಕೆ? ಆ ಕಲ್ಯಾಣದ ಪರಿಸರ ಹಂಗಿತ್ತು. ಹಾಗ ನಾವು ಏನು ಮಾಡಕತ್ತಲ್ಲ, ಬಸವಣ್ಣರು ವಾತಾವರಣ ಬದಲು ಮಾಡಿದ್ರು. ಹಂಗ ಸಂಘ ನಮ್ಮನ್ನ ಬದಲು ಮಾಡ್ತದೆ, ಪರಿಸರ ನಮ್ಮನ್ನ ಬದಲು ಮಾಡ್ತದೆ. ಅದು ಹೂವಿನ ತೋಟ ಅದ, ಹೂದೋಟದಲ್ಲಿ ಹೋಗಿ ಕುಂತರ ಸಾಕು, ಏನು ಮಾಡಕತ್ತಲ್ಲ. ಹೂದೋಟದಲ್ಲಿ ಕುಂತರ ಸುಗಂಧ ತಾನೇ ಬರಕ್ ಶುರು ಆಗ್ತದೆ. ಆ ಸುಗಂಧನ ಪಡಿಬೇಕಾದ್ರೆ ಮತ್ತೇನ್ ಮಾಡಕತ್ತಲ್ಲ, ತೋಟದಲ್ಲಿ ಕೂ ಕೂಡಬೇಕಾಗ್ತದೆ. ಹೂವಿನ ತೋಟದಲ್ಲಿ ಕುಂತರ ಸುಗಂಧ ತಾನೇ ಬರಕ್ ಶುರು ಆಗ್ತದೆ. ಆಗ ಸತ್ಸಂಗದಲ್ಲಿ ಕುಂತರ ಬದುಕು ತಾನೇ ಬದಲಾಗಕ್ ಶುರು ಆಗ್ತದೆ. ಅದಕ್ಕೆ ಬದುಕಿನಲ್ಲಿ ಸಂಘಕ್ಕೆ ಬಹಳ ಬೆಲೆ ಶರಣರು ಸಂತರು ಕೊಟ್ಟರು. ಅದಕ್ಕೆ ಜೀವನಕ್ಕೆ ಸಂಘ ಬಹಳ ಮುಖ್ಯ. ನಾವು ಏನು ಮಾಡಕತ್ತಲ್ಲ, ತೋಟದಲ್ಲಿ ಕುಂತರ ಸಾಕು, ಸುಗಂಧ ತಾನೇ ಬರಾಕ್ ಶುರು ಆಗ್ತದೆ. ಅದಕ್ಕೆ ಶರಣರು ಸಂಘಕ್ಕೆ ಬಹಳಷ್ಟು ಮಹತ್ವನ ಕೊಟ್ಟರು. ಹಾಗ ಅಂತ ಸತ್ಸಂಗವನ್ನು ಹುಡ್ಕೊಂಡು ದೇಶದ ಮೂಲೆ ಮೂಲೆ ಜನ ಕಲ್ಯಾಣಕ್ಕೆ ಬರುತ್ತಿದ್ರು. ಯಾಕೆ? ಸಂಘ ಬೇಕಾಗಿತ್ತು. ಬಲ್ಲವರ ಸಂಘ ಸಿಕ್ತಂದ್ರೆ ಬದುಕು ಅರಳಾಕ್ ಶುರು ಆಗ್ತದೆ. ಆದ್ರೆ ಬ್ಯಾಡದವರ ಸಂಘ ಸಿಕ್ತಂದ್ರ ಅರಳಿದ ಬದುಕನ್ನ ಬಾಡಾಕ್ ಶುರು ಆಗ್ತದೆ. ಹಂಗ ನಮ್ಮ ಬದುಕನ್ನ ಅರಳಿಸ್ಕೊಂಡ್ರ ಸುಗಂಧ ಬರುವಂಥದ್ದು, ಬದುಕನ್ನ ಬಾಡಿಸ್ಕೊಂಡ್ರ ಸುಗಂಧ ಮರೆ ಆಗ್ತದೆ. ಹಂಗ ನಮ್ಮ ಜೀವನದಲ್ಲಿ ಶಾಂತಿ ಸುಗಂಧನ ಸೂಸಬೇಕಾಗಿತ್ತಂದ್ರ, ಸಮಾಧಾನದ ಪರಿಮಳನ ಬೀರ್ಬೇಕಾಗಿತ್ತಂದ್ರ ನಮ್ಮ ಜೀವನ ಸತ್ಸಂಗದಿಂದ ತುಂಬಿರಬೇಕಾಗ್ತದೆ. ಅದಕ್ಕಾಗಿ ಶರಣರು ಜೀವನದಲ್ಲಿ ಯಾವುದಕ್ಕೆ ಬೆಲೆ ಕೊಟ್ಟಿಲ್ಲ, ಎಲ್ಲಕ್ಕಿಂತ ಶ್ರೇಷ್ಠ ಬೆಲೆ ಕೊಟ್ಟಿದ್ದವರು ಸಂಘಕ್ಕೆ, ಸತ್ಸಂಗ ಬೆಲೆ ಕೊಟ್ಟರು. ಅದಕ್ಕ ಒಬ್ಬ ಶರಣರು ಆಗಿ ಹೋದರು. ಹಾವಿನ ಹಾಳ ಕಲ್ಲಯ್ಯ ಅಂತ ಅವ್ರ ಹೆಸರು. ಅಂತ ಹಾವಿನ ಹಾಳ ಕಲ್ಲಯ್ಯ ಬಹಳ ಶ್ರೇಷ್ಠ ಶರಣರವರು. ಇಡೀ ಅವರು ಅಕ್ಕ ಸಾಲಿಗೆ ಕೆಲಸ ಮಾಡುವಂತ ಆ ಹಾವಿನ ಹಾಳ ಕಲ್ಲಯ್ಯ ಸಂಘದ ಕುರಿತಾಗಿ ಕೆಲವು ನಾಲ್ಕು ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಎಷ್ಟು ಜೀವನಕ್ಕೆ ಸಂಘದ ಮಹತ್ವ ಎಷ್ಟದ ಅಂತ ಅವ್ರು ಹೇಳ್ತಾರ. ಗುರು ಇದೆ, ಲಿಂಗವಿದೆ, ಜಂಗಮವಿದೆ, ಪಾದತೀರ್ಥ ಪ್ರಸಾದವಿದೆ. ಗುರು ಇದೆ, ಲಿಂಗವಿದೆ, ಜಂಗಮವಿದೆ, ಪಾದತೀರ್ಥ ಪ್ರಸಾದವಿದೆ, ಮತ್ತೆಯೂ ಬಳಲುತ್ತಿದ್ದೇನೆ, ಮತ್ತೆಯೂ ಬಳಲುತ್ತಿದ್ದೇನೆ. ಭಕ್ತಿಯು ಸಹಜ ಅಳವಡದಾಗಿ, ಭಕ್ತಿಯು ಸಹಜ ಅಳವಡದಾಗಿ, ಅದರ ಕೀಲು ಸಂಕುಲವನ್ನ ಅರಿಯದಾಗಿ ಮತ್ತೆಯೂ ಬಳಲುತ್ತಿದ್ದೇನೆ ಮಹಾಲಿಂಗ ಕಲ್ಲೇಶ್ವರ, ಮತ್ತೆಯೂ ಬಳಲುತ್ತಿದ್ದೇನೆ ಮಹಾಲಿಂಗ ಕಲ್ಲೇಶ್ವರ. ಸಜ್ಜನ ಸದ್ಭಾವ ಸತ್ಯ ಶರಣರ ಸಂಘವಿಲ್ಲವಾಗಿ, ಸಜ್ಜನ ಸದ್ಭಾವ ಸತ್ಯ ಶರಣರ ಸಂಘವಿಲ್ಲವಾಗಿ. ಎಷ್ಟು ಚಲೋ ನಾಲ್ಕು ಸಾಲಿನ ವಚನ ಅವ್ರು ಹೇಳ್ತಾ ಇದ್ದಾರೆ. ಹಾವಿನಾಳ ಕಲ್ಲೆಯವರು ಶರಣರು. ಅವರಂತಾರ, ಗುರುವಿದೆ, ಲಿಂಗವಿದೆ, ಜಂಗಮವಿದೆ. ಹಾಗ ಗುರುಗಳದಾರ, ಲಿಂಗವೂ ಅದಾರ, ಜಂಗಮ ಕೂಡ ಅದ. ಪಾದ ತೀರ್ಥ ಪ್ರಸಾದವಿದೆ, ಮತ್ತೆಯೂ ಬಳಲುತ್ತಿದ್ದೇನೆ. ಎಷ್ಟು ಚಲೋ ಮಾತನ್ನು ಹೇಳ್ತಾರ. ನಮ್ಮ ಅವಸ್ಥೆಯನ್ನ, ನಮ್ಮ ಸ್ಥಿತಿವನ್ನ ಆ ಹಾವಿನಾಳ ಕಲ್ಯ ಶರಣರು ಈ ವಚನದಲ್ಲಿ ಚಿತ್ರಿಸ್ತಾರ. ನಮಸ್ತೆ ಹಾಕದಂತ. ನಾವು ಯಾಕೆ ಜಗತ್ತಿನಲ್ಲಿ ಬಳಲುತ್ತಾ ಇದ್ದೀವಿ, ನಾವು ಯಾಕೆ ಜಗತ್ತಿನಲ್ಲಿ ದುಃಖದಿಂದ ತುಂಬಿದ್ದೀವಿ, ನಮ್ಮ ಬದುಕಿನಲ್ಲಿ ಯಾಕೆ ಶಾಂತಿ ದೊರೀತಾ ಇಲ್ಲ, ಯಾಕೆ ನಾವು ಅಶಾಂತಿಯಿಂದ ಬಳಲ್ತಾ ಇದ್ದೀವಿ, ನಮ್ಮ ಬದುಕು ಶಾಂತಿಯಿಂದ ಯಾಕೆ ತುಂಬಿಲ್ಲ, ಶಾಂತಿಯಿಂದ ಯಾಕೆ ಶಾಂತಿಪೂರ್ಣ ನಮ್ಮ ಬದುಕು ಯಾಕೆ ಆಗ್ಲಿಲ್ಲ ಅನ್ನೋದಕ್ಕೆ ಈ ವಚನದಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಗುರುವಿದೆ, ಲಿಂಗವಿದೆ, ಜಂಗಮವಿದೆ, ಪಾದತೀರ್ಥ ಪ್ರಸಾದವಿದೆ. ಈ ಜಗತ್ತಿನಲ್ಲಿ ಊರಲ್ಲಿ ಗುರುಗಳದಾರ, ಅಂತ ಸತ್ಯ ವಸ್ತು ಜಗತ್ತಿನಲ್ಲಿ ತುಂಬ್ಯದ. ಎಲ್ಲಿ ನೋಡಿದರೆ ಸಮೇತ ಭಗವಂತ ಅದಾನ, ಲಿಂಗ ಅದ, ಜ್ಞಾನ ಕೊಡುವಂತ ಗುರುಗಳದಾರ ಈ ಜಗತ್ತಿನಲ್ಲಿ. ಅಂತ ಜ್ಞಾನ ಸ್ವರೂಪ ಅಂತ ಸತ್ಯ ವಸ್ತು ಜಗತ್ತಿನಲ್ಲಿ ದೇವರು ಲಿಂಗ ಅದ. ಅಷ್ಟೆಲ್ಲ ಈ ಜ್ಞಾನವನ್ನ ತುಂಬಿಕೊಂಡು ಮನೆ ಮನೆಗೆ ಊರೂರಿಗೆ ಹಂಚುವಂತ ಜಂಗಮರು ದೇಶದಲ್ಲಿ ಜಗತ್ತಿನಲ್ಲಿ ಅದಾರ. ಆದ್ರ ಅವರ ಹತ್ತಿರ ನಾವು ಹೋಗಲಿಲ್ಲ, ಅವರ ಸಮೀಪ ನಾವು ಕೂಡಲಿಲ್ಲ, ಲಿಂಗವನ್ನ ಅರಳಿಲ್ಲ, ಪಾದತೀರ್ಥ ಪ್ರಸಾದವನ್ನ ಸ್ವೀಕರಿಸಲಿಲ್ಲ. ಏನಾಯ್ತು? ಮತ್ತೆಯೂ ಬಳಲುತ್ತಿದ್ದೇವೆ. ಇಷ್ಟೆಲ್ಲ ಅದ, ಆದ್ರ ಅದನ್ನ ಸ್ವೀಕಾರ ಮಾಡೋದಕ್ಕೆ ನಾವು ಬಳಲುತ್ತಾ ಇದ್ದೇವೆ. ಬೆಸ್ಕಿ ಬಿಸಿಲದ ವಿಪರೀತ ಬಿಸಿಲಿನ ಝಳ ಹತ್ತದ, ಒಂದು ಹಚ್ಚ ಹಸಿರಾದ ದೊಡ್ಡ ವೃಕ್ಷದ, ಅಲ್ಲಿ ನದಿ ಹರಿತದ. ಆದ್ರೆ ಮನುಷ್ಯ ಅಂತ ಬಿಸಿಲಲ್ಲಿ ಹೋಗ್ತದಾನ. ವಿಪರೀತ ಬಿಸಿಲು, ಬಿಸಿಲಿನ ಝಳ ಅದ, ಅಂತ ಬಿಸಿಲಿನ ಝಳದ ಮಧ್ಯೆ ಆತ ವೇಗವಾಗಿ ನಡ್ಕೋತ ಹೋದಾನ, ನಡೀತಾ ಇದ್ದಾನ. ಆದ್ರ ಬಿಸಿಲಿನ ಝಳವನ್ನ ನೀಗಿಸ್ಕೋಬೇಕಂತದ. ಆದ್ರೆ ದಣಿವಾಗ್ಯದ, ಬಾಯಾರಿಕೆ ಆಗಿದೆ. ಆದ್ರ ಆತ ನಡೆದ ನಿಂತಿಲ್ಲ, ಗಿಡದ ಕೆಳಗೆ ಹೋಗಿ ಕುಂತಿಲ್ಲ, ನದಿಯ ನೀರನ್ನ ಕುಡಿದಿಲ್ಲ. ಹೆಂಗ ದನಿ ದನಿ ಆರೋದ್ ಹೆಂಗ, ಬಾಯಾರಿಕೆ ನೀಗೋದ್ ಹೆಂಗ, ಜೀವ ಅಸ್ವಸ್ಥ ಆಗೋದ್ ಹೆಂಗ? ಅವನ ಬಿಸಿಲಿನ ಝಳದಿಂದ ಪಾರಾಗಬೇಕಾಗಿತ್ತಂದ್ರ ಆತ ನಡೆದ ನಿಲ್ಲಬೇಕು, ದನಿವು ಹೋಗ್ಬೇಕಾದ್ರೆ ನಿಲ್ಲಬೇಕಾಗ್ತದೆ.
ಅದು ತಂಪಾದ ನೆರಳು ಕೊಡುವಂತ ಗಿಡದ ಕೆಳಗೆ ಕೂಡಬೇಕಾಗ್ತದೆ. ಅಲ್ಲೇ ಹರಿವಂತ ಜುಳು ಜುಳು ಹರಿವಂತ ನದಿ ನೀರನ್ನ ಕುಡಿಬೇಕಾಗ್ತದೆ. ಅವಾಗ ಮಾತ್ರ ದನಿಯು ಆರ್ತತು, ಬಾಯಾರಿಕೆ ನೀಗ್ತದೆ. ಆದ್ರ ನೆರಗ ನಿಂತಿಲ್ಲ, ಗಿಡದ ಕೆಳಗೆ ಕುಂತಿಲ್ಲ, ನೀರನ್ನ ಕುಡುದಿಲ್ಲ, ಮತ್ತು ಬಳಲಿಲ್ಲ, ಮತ್ತೇನ್ ಮಾಡ್ಬೇಕಾಗ್ತದೆ? ಬಳಲ್ತಾವ ಬಳಲ್ತಾವ. ಹಾಗೆ ಗುರು ಅಂದ್ರ ವೃಕ್ಷ ಇದ್ದಂಗ, ಅವರು ಮಾತುಗಳಂದ್ರ ಜ್ಞಾನದ ಮಾತು ನೆರಳಿದ್ದಂಗ. ಏನು ಉಪದೇಶ ಮಾಡ್ತಾರ ಅಲ್ಲೇ ಅವರಲ್ಲಿ ಹತ್ತಿರ ಏನದ? ಶಾಂತಿ ಜಲವನ್ನ ತುಂಬ್ಯದ. ಅವರ ಹತ್ತಿರ ಶಾಂತಿ ನದಿಯನ್ನೇ ತುಂಬ್ಯದ. ಶಾಂತಿ ಜಲವನ್ನ ಹರಿಯಾಕ ಶುರು ಮಾಡದ. ಆ ಶಾಂತಿ ಮಾತನ್ನ ಕುಡಿಯಾಕ ಶುರು ಮಾಡಿದ್ರ ನಮ್ಮ ಬದುಕು ಸ್ವಚ್ಛ ಆಗ್ತದೆ. ಬದುಕು ಬದುಕಿನ ದಣಿವ ಆರ್ತದ. ಅಂತ ಗುರು ಅದಾರ, ಲಿಂಗ ಅದ, ಜಂಗಮ ಅದ, ಪಾದತೀರ್ಥ ಪ್ರಸಾದ ಅದ. ಆದ್ರ ಅದನ್ನ ಸ್ವೀಕರಿಸಿದ್ರ ಬಳತ ಬಳಲ್ಬೇಕಾಗ್ತದೆ. ಮತ್ತೆಯೂ ಬಳಲುತ್ತಿದ್ದೇನೆ ಯಾಕೆ? ಭಕ್ತಿಯು ಸಹಜ ಅಳವಡದಾಗಿ. ಇಷ್ಟೆಲ್ಲ ಇದರ ಸಮೇತ ಬದುಕಿನಲ್ಲಿ ಭಕ್ತಿ ಅಳವಡ್ತಾ ಇಲ್ಲ. ಕಲ್ಲಯ್ಯ ಶರಣರು ಹೇಳ್ತಾರ ಅವರು, ಭಕ್ತಿಯು ಸಹಜ ಅಳವಡದಾಗಿ ಅದರ ಕೀಲು ಸಂಕು ಕೀಲು ಸಕಿಲವನ್ನು ಅರಿಯನಾಗಿ, ಅದರ ಕೀಲು ಸಕಿಲವನ್ನು ಅರಿಯದಾಗಿ ಮತ್ತೆಯು ಬಳಲುತ್ತಿದ್ದೇನೆ. ಮಹಾಲಿಂಗ ಕಲ್ಲೇಶ್ವರ ಸಜ್ಜನ ಸದ್ಭಾವ ಸತ್ಯ ಶರಣರ ಸಂಘವಿಲ್ಲವಾಗಿ. ಅದಕ್ಕೆ ಆ ಬಳಲಿಕೆಯಿಂದ ನಾವು ಮುಕ್ತ ಆಗಬೇಕಾಗಿತ್ತಂದ್ರೆ ಏನು ಮಾಡಬೇಕು? ಯಾಕೆ ನಮ್ಮ ಬಳಲಿಕೆ ನೀಗ್ತಾ ಇಲ್ಲ? ಬಳಲಿಕೆ ನಂಗೆ ಯಾಕೆ ತಪ್ತಾ ಇಲ್ಲ? ಕಾರಣ ನಮಗೆ ಕೀಲ ಸಿಕ್ಕಿಲ್ಲ ಅಂತ, ಅದರ ಸಕಿಲವನ್ನು ನಾವು ಅರಿತಿಲ್ಲ ಅಂತ. ಯಾರ ಸಕಿಲವನ್ನು ಅರಿತಾರ, ಅದರ ಕೀಲವನ್ನ ತಿಳ್ಕೊತಾರ, ಅವರು ಬಳಲದಿಂದ ಪಾರಾಗ್ತಾರ. ಅದಕ್ಕೆ ನಾವು ಬಳಲಿಕೆಯಿಂದ ಪಾರಾಗಬೇಕಾಗಿತ್ತಂದ್ರ ಅದರ ಗುಟ್ಟನ್ನು ತಿಳ್ಕೊಬೇಕಾಗ್ತದೆ, ಶಾಂತಿಯ ಗುಟ್ಟನ್ನು ತಿಳ್ಕೊಬೇಕಾಗ್ತದೆ, ದುಃಖದಿಂದ ಪಾರಾಗುವ ಮಾರ್ಗವನ್ನ ತಿಳ್ಕೊಬೇಕಾಗ್ತದೆ. ಅದರ ಕೀಲು ಸಕಿಲವನ್ನು ಅರಿಯಲಾಗಿ ಅದರ ಕೀಲವನ್ನ ತಿಳ್ಕೊಬೇಕಾಗ್ತದೆ. ಅದರ ಕೀಲವನ್ನ ತಿಳ್ಕೊಬೇಕಾಗಿತ್ತಂದ್ರೆ ಏನು ಮಾಡಬೇಕು? ಆ ಕೀಲವನ್ನ ತಿಳಿಬೇಕಾಗಿತ್ತು ಏನು ಮಾಡಬೇಕು ಅಂದ್ರೆ ಯಾರು ಸಜ್ಜನರದಾರ ಅವರ ಸಮೀಪಕ್ಕೆ ಹೋಗಬೇಕಾಗ್ತದೆ. ಎಷ್ಟು ಚಲೋ ಹೇಳಿದ್ರು. ದುರ್ಜನ ಹತ್ತಿರ ಹೋಗ್ಬೇಕಂದಿಲ್ಲ ಅವರು, ಸಜ್ಜನ ಅಂತ ಶಬ್ದ ಉಪಯೋಗಿಸಿದ್ರು. ಸಜ್ಜನ ಮತ್ತೆ ಯಾರ ಭಾವ ಶುದ್ಧದ, ಸಜ್ಜನ ಸದ್ಭಾವ, ಯಾರ ಭಾವ ಶುದ್ಧದ, ಯಾರ ಭಾವದಲ್ಲಿ ಸ್ವಲ್ಪ ಕೂಡ ಲವಲೇಶ ಇಲ್ಲ, ಅಷ್ಟು ಶುದ್ಧದ ಭಾವ ಅಂತ ಸದ್ಭಾವದಲ್ಲಿ ಸದ್ಭಾವ ಯಾರ್ದದ ಅವರ ಸಮೀಪಕ್ಕೆ ಹೋಗಬೇಕು. ಮತ್ತೆ ಯಾರ ಮಾತಿನಲ್ಲಿ ಸತ್ಯದೋ, ಯಾರ ಬದುಕಿನಲ್ಲಿ ಸತ್ಯದೋ ಅಂತ ಸತ್ಯವನ್ನೇ ಅರಿತು ಸತ್ಯ ಸ್ವರೂಪವಾಗಿ ಯಾರು ಬದುಕ್ತಾರಲ್ಲ ಅಂತ ಸತ್ಯ ಇರುವಂತವರ ಸಮೀಪಕ್ಕೆ ಹೋಗಬೇಕು. ಅಂಥವ್ರಿಗೆ ಏನಂತ ಕರೀತಾರ? ಅಂಥವರಿಗೆ ಶರಣರಂತ ಕರೀತಾರ. ಯಾರು ಸಜ್ಜನರದಾರ, ಯಾರ ಭಾವ ಸದ್ಭಾವದ, ಯಾರ ಸತ್ಯವನ್ನು ಅರತಾರ, ಅವರ ಮಾತು ಸತ್ಯ ತುಂಬಿರ್ತದೆ, ಅಂಥವರಿಗೆ ಶರಣರಂತ ಕರೀತಾರ. ಅಂತ ಶರಣರ ಸಮೀಪ ಹೋಗಬೇಕು. ಸತ್ಯ ಶರಣರ ಸಂಘವಿಲ್ಲವಾಗಿ ಅಂಥವರ ಸಂಘ ನಮ್ಗೆ ದೊರೀತಂದ್ರ ಅವಾಗ ಏನಾಗ್ತತ್ತು? ನಮ್ಮ ಬಳಲಿಕೆ ತಪ್ತತ್. ಬಳಲಿಕೆ ತಪ್ಪೋದ್ರಿಂದ ನಮಗೆ ಕೀಲಿಕೈ ದೊರೀತತ್. ಆ ಕೀಲಿವನ, ಆ ಸಕಿಲವನ ದೊರೆಯೋದ್ರಿಂದ ಬದುಕು ಶಾಂತಿಯಿಂದ ತುಂಬಿರ್ತಂತ ಕಲ್ಲೇಶ್ವರರು ಹೇಳ್ತಾರೆ. ಅದಕ್ಕೆ ಆ ಕೀಲವನ್ನು ದೊರಿಬೇಕಾಗಿತ್ತಂದ್ರ ಸಜ್ಜನರ ಸಂಘ ಬಹಳ ಮುಖ್ಯ. ಸಜ್ಜನರು ಯಾರದಾರ, ಯಾರ ಭಾವ ಶುದ್ಧದ, ಯಾರ ಸತ್ಯವನ್ನು ಅರತಾರ ಅಂತ ಶರಣರ ಸಮೀಪಕ್ಕೆ ಹೋಗಬೇಕು. ಅವಾಗ ಏನಾಗ್ತದೆ ಅಂತಂದ್ರ ನಮ್ಮ ಬದುಕು ಅರಳಾಕ್ ಶುರು ಆಗ್ತದೆ. ಒಬ್ಬ ಶ್ರೀಮಂತ ವ್ಯಕ್ತಿ, ಅವನಿಗೆ ಬಹಳ ವರ್ಷ ನಂತರ ಅಗ್ರಹಾರದ ಪ್ರಮುಖ, ಅವನಿಗೆ ಬಹಳ ವರ್ಷ ನಂತರ ಅವನಿಗೆ ಒಂದು ಮಗು ಹುಟ್ಟಿತ್ತು. ಅಮಾವಾಸ್ಯೆ ಮುಗಿದು ಮೂರನೇ ದಿನಕ್ಕೆ ತೃತೀಯ ನಕ್ಷತ್ರ, ಆ ಸಮಯಕ್ಕೆ ಒಂದು ಮಗುವನ್ನ ಹುಟ್ಟಿತ್ತು. ಎಲ್ಲಿಲ್ಲದ ಅವನಿಗೆ ಸಂತೋಷ, ಇಡೀ ಊರಿಗೂರೇ ಸಂಭ್ರಮ. ಅಂತಹ ಆ ಶ್ರೀಮಂತ ದಂಪತಿಗಳಿಗೆ ಬಹಳ ಸಂತೋಷ ಆಯಿತು. ಅಷ್ಟಲ್ಲಿ ಎಲ್ಲರಿಗೂ ಕೂಡ ಸಂತೋಷ ಆಗಿತ್ತು. ಯಾಕೆ? ಆ ವ್ಯಕ್ತಿ ಊರಿಗೆ ಬೇಕಾಗಿದ್ದ. ಅಷ್ಟು ಶ್ರೀಮಂತ ವ್ಯಕ್ತಿ ಒಳಗೂ ಕೂಡ ಶ್ರೀಮಂತ, ಹೊರಗೂ ಕೂಡ ಶ್ರೀಮಂತ. ಅಂಥವನಿಗೆ ಮಗು ಆಗ ಮಕ್ಕಳಾಗಬೇಕಂತ ಜನ ಹಾರೈಸ್ತಾ ಇದ್ರು. ಇವರಿಗೆ ಮಕ್ಕಳು ಸಿಗ ಆಗ್ಲಿ ಅಂತ, ಗಂಡ ಮಗು ಆಗ್ಲಿ ಅಂತ ಜನ ಪ್ರಾರ್ಥಿಸ್ತಾ ಇದ್ರು. ಅವರಿಗೆ ಮಗು ಆಯ್ತು, ಇಡೀ ಊರು ಊರೇ ಸಂಭ್ರಮ ಪಡ್ತು. ಮಗು ಹುಟ್ಟಿದ ಹನ್ನೆರಡು ದಿನಕ್ಕೆ ಹನ್ನೆರಡನೇ ದಿನಕ್ಕೆ ನಾವು ತೊಟ್ಟಿಲ ಮಾಡ್ತೀವಿ, ನಾಮಕರಣ ಸಮಾರಂಭ. ಆಗ ತೊಟ್ಟಿಲ ಮಾಡಿದ್ರು. ಆ ತೊಟ್ಟಿಲ ಸಮಾರಂಭಕ್ಕೆ ಇಡೀ ಎಲ್ಲರೂ ಬಂದರು, ಇಡೀ ಊರು ಊರೇ ಬಂತು. ಅಷ್ಟೆಲ್ಲ ಸುತ್ತಮುತ್ತಲಿರುವಂತ ಎಲ್ಲಾ ಸಾವಿರ ಸಾವಿರ ಜನ ಬಂದು ಆ ತೊಟ್ಟಿಲವನ್ನ ಸಂಭ್ರಮದ ಆಚರಣೆ ಮಾಡಿದ್ರು. ಎಲ್ಲರೂ ತಮ್ಮ ಅಮೂಲ್ಯವಾದ ಕಾಣಿಕೆಯನ್ನ ಆ ವ್ಯಕ್ತಿಗೆ, ಶ್ರೀಮಂತನಿಗೆ ಕೊಡುತ್ತಿದ್ರು, ಆ ಯಜಮಾನಿಗೆ ಕೊಡುತ್ತಿದ್ರು. ಕೊಡೋದ್ರಿಂದ ಇಡೀ ಬೆಳಗಿಂದ ಸಂಜೆವರೆಗೆ ಎಲ್ಲರೂ ಬಂದರು, ಎಲ್ಲಾ ಕೊಟ್ಟರು, ಪ್ರಸಾದ ಮಾಡಿದ್ರು, ತೃಪ್ತಿಯಿಂದ ಮನೆಗೆ ಹೋಗ್ತಿದ್ರು. ಆ ಸತಿಪತಿಗಳು ಇಡೀ ಬೆಳಗಿಂದ ಸಂಜೆವರೆಗೆ ಬಂದವರಿಗೆ ಭೇಟಿ ಆಗಿ ಮಾತಾಡಿಸಿ ಅವರನ್ನು ಉಪಚಾರ ಮಾಡಿಸಿ ಎಲ್ಲಾ ದಣದಿದ್ರು. ಸಾಯಂಕಾಲದ ವೇಳೆ ಹೀಗೆ ಹೊತ್ತು ಹೋಗ್ತಾ ಇತ್ತು. ಹುಣ್ಣಿಮೆ ಬೆಳದಿಂಗಳ ಹೀಗೆ ಬಿತ್ತು.
ಆ ಹೊಸ್ತಿಲಲ್ಲಿ, ಆ ಅಂಗಳದಲ್ಲಿ ತೊಟ್ಟಲದ, ಆ ತೊಟ್ಟಲಾಗ ಕೂಸನ್ನ ಮಲಗಿಸ್ಯಾರ. ಅವರು ಸತಿಪತ್ತು ತೊಟ್ಟಲು ತೂಗ್ತಾ ತೂಗ್ತಾ ಅವರಿಗೆ ಅಲ್ಲೇ ಜಂಪ್ ಹತ್ತು ಮಲಗಿದರು. ಅದೇ ರಾತ್ರಿಯಲ್ಲಿ ಮಧ್ಯರಾತ್ರಿ ವೇಳೆದ ಶಾಂತ ವಾತಾವರಣ, ಹುಣ್ಣಿಮೆ ಬೆಳದಿಂಗಳ, ಶೀತಲ ಕಿರಣ ಎಲ್ಲ ಕಡೆ ಹಬ್ಬ್ಯದ. ಅಂತ ಪ್ರಸಂಗದಲ್ಲಿ ಒಬ್ಬ ಕಳ್ಳ ಕಳ್ಳತನ ಮಾಡಕ್ಕಂತ ಬಂದಾನ. ಯಾರ ಮನೆಗೆ? ಇವರ ಮನೆಗೆ ಬಂದ. ಆ ಕಳ್ಳ ಶ್ರೀಮಂತ ಮನೆಗೆ ಕಳ್ಳತನ ಮಾಡ್ಲಿಕ್ಕೆ ಇವ್ರ ಮನೆಗೆ ಬರ್ತಾನ. ನೋಡ್ತಾನ, ಅದ್ಭುತ, ಏನು ಶ್ರೀಮಂತಿಕೆ. ಆ ಬೆಳ್ಳಿಯ ತೊಟ್ಟಿಲಿತ್ತು, ಅದರಲ್ಲಿ ಕೂಸನ್ನು ಮಲಗಿದ. ಅದಕ್ಕೆಲ್ಲ ಬಂಗಾರದ ಗೆಜ್ಜೆಯನ್ನು ಕಟ್ಟಿದ್ರು. ಅದನ್ನು ತಕೋಬೇಕಂತ ಅಂದ. ನೋಡ್ತಾನ, ತೊಟ್ಲ ಕೂಸದ, ಆ ಕೂಸಿನ ಕೊರಳಾಗ ರತ್ನದ ಹಾರ ಹೇಗೆ ಹೊಳಿತೈತಿ. ಆ ರತ್ನದ ಹಾರನ್ನ ಪಡಿಬೇಕಂತಂದಾನ. ಅದರ ಹಾರನ್ನ ತಕೊಂಡ್ರ ಮಗು ಅಳ್ತತ್, ಮಗು ಹತ್ರ ಹತ್ರ ಅವ್ರು ಹೇಳ್ತಾರ, ನಮಗ್ ಹೊಡಿತಾರ, ನಾ ಸಿಕ್ಕಿ ಬೀಳ್ತೇನೆ. ಅದಕ್ಕೆ ಮಗು ಅತ್ತಿರಬಾರ್ದು, ಆ ರತ್ನದ ಹಾರನ್ನ ಪಡಿಬೇಕಂತ ತಿಳ್ಕೊಂಡು ವಿಚಾರ ಮಾಡಿ ನೋಡ್ತಾನ. ಆ ಮಗು ಮಾತ್ರ ಹೇಳ್ಬಾರ್ದು, ಅದಕ್ಕೆ ನಿದ್ದೆ ಹತ್ತಬೇಕಂತ ತಿಳ್ಕೊಂಡು ಹಿಂಗ ತೊಟ್ಟಲು ತೂಗಾಕ್ ಶುರು ಮಾಡ್ದ. ತೊಟ್ಟಲು ತೂಗೋದ್ರಿಂದ ಮಗು ಎತ್ತು ಹಿಂಗ ಕಣ್ಣ ತೆರೆದು ಒಮ್ಮೆ ನಕ್ತು. ಆ ಮಗು ಅಳಲಿಲ್ಲ, ಮಗು ನಕ್ತು. ಆ ಮಗುವಿನ ನಗು ನೋಡಿ ಎಷ್ಟು ಪ್ರಸನ್ನತಿತ್ತು ಆ ಮಗು ನಗು. ಆ ಕಳ್ಳ ಜೀವನದಲ್ಲಿ ಅಂತ ನಗು ನೋಡಿಲ್ಲ. ಆ ಮಗುವಿನ ನಗು ನೋಡಿ ಬದಲಾದ. ಏನು ಮುಖದ ಮೇಲೆ ಪ್ರಸನ್ನತೆ, ಆ ಕಣ್ಣಲ್ಲಿ ಕಳೆ ಇತ್ತು, ಆ ಶಾಂತಿ ಕಳೆ ಇತ್ತು. ಆ ಕಳೆ, ಆ ಮಗುವಿನ ಕಣ್ಣಿನ ಕಳೆ ಆ ಕಳ್ಳನ ಮುಖದ ಮೇಲೆ ಬಿತ್ತು. ಕಳ್ಳಿನ ಕಣ್ಣಿನ ಕಳೆ ಬಿತ್ತು, ಆಮೇಲೆ ಮುಖದಲ್ಲಿ ನಗು ಇತ್ತು. ಎರಡನ್ನ ನೋಡಿ ಕಳ್ಳನ ಮೇಲೆ ಪ್ರಭಾವ ಬೀರ್ತು. ಆತ ತೊಟ್ಟಲು ತುಗಾಕ್ಷರ ಮಾಡದ, ತೊಟ್ಟಲು ತೂಗ್ತಾ ತೂಗ್ತಾ ಇಷ್ಟ ಪ್ರಭಾವ ಆಯ್ತು. ಇನ್ನ ಕಳ್ಳ ಇದೇನ ಅನ್ನೋದೇ ಮರ್ತು ಬಿಟ್ಟ. ಈಗ ಆತ ಮಗು ನಗ್ತದ, ಈ ಕಳ್ಳ ತೊಟ್ಟಲು ತೂಗ್ತದ. ಜೀವನದಲ್ಲಿ ಅಂತ ನಗು ಆತ ಎಂದು ನೋಡಿರಲಿಲ್ಲ. ಆ ನಗುದಲ್ಲಿ ಆತ ಎಷ್ಟು ಬೆರೆತಿದ್ದ, ಆ ಕಳ್ಳ ಇದೇನೆ ಅನ್ನೋದೇ ಮರ್ತಿದ್ದ. ಇನ್ನು ತೊಟ್ಟಲು ತೂಗ್ತಾ ಇದ್ದಾನ. ಆ ಗೆಜ್ಜೆ ನಾದಕ್ಕೆ, ತೊಟ್ಲಿಗೆ ಬಂಗಾರದ ಗೆಜ್ಜೆಗಳಿದ್ದು, ಆ ಗೆಜ್ಜೆ ನಾದಕ್ಕ ತಾಯಿ ತಂದೆ ಎಚ್ಚರ ಆಯ್ತು. ನೋಡ್ತಾರೆ, ಮಧ್ಯರಾತ್ರಿಯಲ್ಲಿ ಯಾರೋ ಬಂದೊಬ್ಬ ಕಳ್ಳ ನಮ್ಮ ತೊಟ್ಟಲು ತೂಗ್ತಾ ಇದ್ದಾನೆ. ಅವರು ಭಯದಿಂದ ಗಾಬರಿಯಿಂದ ಅವರು ಕೇಳ್ತಾರೆ, ಯಾರು ನೀನು, ಯಾರು ನೀನು ಅಂತ. ಆವಾಗ ಆತ ಕಳ್ಳ ಅಷ್ಟೇ ಶಾಂತವಾಗಿ ಉತ್ತರ ಕೊಡ್ತಾನೆ, ಈ ಮನೆಗೆ ಬರೋಕ್ಕಿಂತ ಮುಂಚೆ ನಾನು ಕಳ್ಳನಾಗಿದ್ದೆ. ಎಷ್ಟು ಚಲೋ ಮಾತನ್ನು ಹೇಳ್ತಾನ. ಈ ಮನೆಗೆ ಬರೋಕ್ಕಿಂತ ಮುಂಚೆ ನಾನು ಕಳ್ಳನಾಗಿದ್ದೆ, ಆದ್ರೆ ಈ ಮನೆಗೆ ಬಂದ ಮೇಲೆ, ಈ ಮಗುವಿನ ನೋಡಿದ ಮೇಲೆ, ಈ ಮಗುವಿನ ಕಣ್ಣಿನ ಕಳೆ ಸ್ಪರ್ಶ ಆದ ಮೇಲೆ, ಈ ಮಗುವಿನ ಸ್ಪರ್ಶ ಆದ ತಕ್ಷಣ ನಾನು ಕಳ್ಳ ಬದಲಾಗಿ ಈ ಮಗುವಿನ ಶಿಷ್ಯನಾಗಿ ಬಿಟ್ಟೆ ಅಂತಂದ. ಈ ಮಗುವಿನ ಶಿಷ್ಯನಾಗಿ ಬಿಟ್ಟೆ.
ಈ ಮಗು ಮತ್ತೆ ಇರಲಿಲ್ಲ, ಆ ಮಗುವೇ ಬಾಲ ಬಸವಣ್ಣಾಗಿತ್ತು, ಬಾಲ ಬಸವಣ್ಣಾಗಿತ್ತು. ಯಾಕೆ ಅಕ್ಷಯ ತೃತೀಯ ದಿವಸ ಹುಟ್ಟಿದ ಮಗು ಪುಣ್ಯವ ದಿವಸ ಅವನು ತೊಟ್ಟಿಲ್ ನಾಮ ನಾಮಕರಣ. ಬಾಲ ಬಸವಣ್ಣ ಸಂಘದಿಂದ ಏನು ತೊಟ್ಲಾಗದ ಸಜ್ಜನದ ವ್ಯಕ್ತಿಯಲ್ಲಿ ಯಾವ ಕೂಡ ದುರ್ಜನ ಗುಣ ಇಲ್ಲ, ಅತ್ಯಂತ ಸಜ್ಜನಿಕೆ ಅದ. ಅಷ್ಟೇ ಭಾವದಲ್ಲಿ ಸದ್ಭಾವದ, ಇತ್ತ ಕಳ್ಳದನಂತ ಭಾವ ಇಲ್ಲ. ಸಾಕ್ಷಾತ್ ದೊಡ್ಡರಾದ್ಮೇಲೆ ಅವರು ಕಳ್ಳರಲ್ಲಿ ಕೂಡಲ ಸಂಗಮ ಕಂಡ್ರು. ಅಷ್ಟಲ್ಲ, ಯಾಕೆ ದೊಡ್ಡರಾದ್ಮೇಲೆ ಕಳ್ಳರಲ್ಲಿ ಕೂಡಲ ಸಂಗಮ ಕಂಡ್ರ ಅಂದ್ರ ಅವ್ರು ಸಣ್ಣವರು ತೊಟ್ಲಾಗಿರುವಾಗಲೇ ಕಳ್ಳನಲ್ಲಿ ಕೂಡಲ ಸಂಗಮ ಕಂಡಿದ್ರು. ಅದಕ್ಕೆ ಅವ್ರು ನಕ್ಕಿದ್ರು. ಆ ನಗು ಕಳ್ಳನ ಬದಲು ಮಾಡಿಬಿಟ್ಟಿತ್ತು. ಅದಕ್ಕೆ ಸಜ್ಜನ ಸದ್ಭಾವ ಅವರಲ್ಲಿ ಸತ್ಯ ತುಂಬಿತ್ತು. ಸತ್ಯ ಶರಣರೇ ಅವರಾಗಿದ್ದರು. ಅಂತ ಸತ್ಯ ಶರಣರ ಒಂದು ಸಂಘ, ಕೆಲವು ನಿಮಿಷದ ಸಂಘ ಕಳ್ಳನಿಗೆ ಆಯಿತು. ಕಳ್ಳನ ಕೀಲ ಕಳ್ಳ ಬಳುವದನ್ನ ಬಿಟ್ಟು ಬಿಟ್ಟಿದ್ದ. ಅವನ ಬದುಕೇ ಬದಲಾಗಿ ಬಿಟ್ಟಿತ್ತು. ಅವಾಗ ಆತ ಮತ್ತೆ ಬಳಲುತ್ತೇನೆ ಹೇಳಿಲ್ಲ, ಬದಲಾಗಿ. ಹಾಗೊಬ್ಬ ಕಳ್ಳ ಇಡೀ ತನ್ನ ಬದುಕನ್ನ ಬದಲಾಗಬೇಕಾಗಿತ್ತರ, ಬಳಲಿಕೆ ನಿಲ್ಬೇಕಾಗಿತ್ತಂದ್ರ ಅವನಿಗೆ ಸಜ್ಜನ ಸದ್ಭಾವ ಸತ್ಯ ಶರಣರ ಸಂಘ ದೊರೆತು ಅದು ಬದಲಾದ. ಹಾಗೆ ಇವತ್ತು ಮಹಾಲಿಂಗ ಕಲ್ಲೇಶ್ವರು ಹಾವಿನಾಳ ಕಲ್ಲೇಶ್ವರರು ಹೇಳ್ತಾರೆ, ಯಾರ ಜೀವನದಲ್ಲಿ ಸಜ್ಜನರು ಸದ್ಭಾವರು ಸತ್ಯ ಶರಣರ ಸಂಘ ದೊರೆತು ಅವರು ಬಳಲ ನಿಲ್ತಾರ, ಅವ್ರ ಬದುಕು ಶಾಂತಿ ಬದುಕಾಗ್ತಂತ ಮಾತನ್ನು ಹೇಳ್ತಾ ಅವತ್ತು ನುಡಿನಾಡಕ್ಕೆ ಕರುಣೆ ಕೊಟ್ಟಂತ ಪರಮ ಪೂಜನೀಯ ಬುಧಾರಪ್ಪ ಚರಣಕ್ಕೆ ವಂದಿಸಿ ನನ್ನ ಭಕ್ತಿಯ ಶರಣ.